One Kannada news, ಇದು ಧಮನಿತರ ಧ್ವನಿ.
Davanagere ಯ ಸರ್ವಾಧಿಕಾರಿ ಬಗ್ಗೆ one kannada news ಸುದ್ದಿಯನ್ನು ಬ್ರೇಕ್ ಮಾಡ್ತಾ ಇದೆ.
ಅಧಿಕಾರಿಯ ನಡುರಾತ್ರಿ ನಿದ್ರೆಗಾಗಿ ರಸ್ತೆ ಸಂಚಾರ ಬಂದ್. ಅಧಿಕಾರಿಯ ಸುಖ ನಿದ್ರೆಗಾಗಿ ಪೊಲೀಸರ ಸರ್ಪಗಾವಲು.
ಇಲ್ಲ, ಅವರಿಗೆ ಡಿಸ್ಟರ್ಬೆನ್ಸ್ ಆಗುತ್ತಂತೆ ಮಲಗಕ್ಕೆ, ಅದಕ್ಕೆ ರೋಡ್ ಕ್ಲೋಸ್ ಮಾಡಿಸಿದ್ರೆ ಅಂತ ಪೊಲೀಸ್ ಹೇಳಿದ್ರು ನಮಗೆ.
ಆ ರಸ್ತೆಯಲ್ಲಿ ರಾತ್ರಿ ವೇಳೆ ವಾಹನ ಸಂಚಾರ ನಿಷಿದ್ಧ, ನಿಷಿದ್ಧ.
ಇವರೊಬ್ಬ ಜವಾಬ್ದಾರಿ ಅಧಿಕಾರಿಗಳಾಗಿ ಏನಾರು ಹೇಳಿದ್ರೆ ಫೈನ್ ಹಾಕ್ತೀವಿ.
ಯಾರು ಗೊತ್ತೇ ಆ ಸರ್ವಾಧಿಕಾರಿ?
ಒನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶವಂತ್. ಒನ್ ಕನ್ನಡ ನ್ಯೂಸ್ನ ಫೋಕಸ್ ಸ್ಟೋರಿಯಲ್ಲಿ ಇವತ್ತು Davanagere ಯ ಒಬ್ಬ ಅಧಿಕಾರಿ ಬಗ್ಗೆ, ಸರ್ವಾಧಿಕಾರಿ ಬಗ್ಗೆ one kannada news ಸುದ್ದಿಯನ್ನು ಬ್ರೇಕ್ ಮಾಡ್ತಾ ಇದೆ. ತಮಗೆ ರಾತ್ರಿ ವೇಳೆ ನಿದ್ದೆ ಬರೋದಿಲ್ಲ ಅಂತೇಳಿ ತಮ್ಮ ನಿವಾಸದ ಮುಂದೆ ಪೊಲೀಸ್ ಬಂದೋಬಸ್ತನ್ನು ಹಾಕಿಸ್ಕೊಂಡಿರುವಂಥದ್ದು, ಬ್ಯಾರಿಕೇಡನ್ನು ಹಾಕಿಸ್ಕೊಂಡಿರುವಂಥದ್ದು ಸುದ್ದಿಯನ್ನು one kannada news ಬ್ರೇಕ್ ಮಾಡ್ತಿದೆ. ಯಾರು ಆ ಅಧಿಕಾರಿ, ಯಾರು ಆ ಸರ್ವಾಧಿಕಾರಿ ಅನ್ನೋದನ್ನ one kannada news ಬ್ರೇಕ್ ಮಾಡ್ತಿದೆ. Let's break breaking ನೋಡ್ತಾ ಹೋಗೋಣಂತೆ. ಯಾರು ಆ ಅಧಿಕಾರಿ ಅನ್ನೋದನ್ನ one kannada news ಬ್ರೇಕ್ ಮಾಡ್ತಾ ಇದೆ. ಇದು davanagere ಜಿಲ್ಲೆಗೆ ಸಂಬಂಧಪಟ್ಟಂತಹ ಸ್ಟೋರಿ. davanagere ಜಿಲ್ಲೆಯ ಅಧಿಕಾರಿ ಒಬ್ಬರು ರಾತ್ರಿ ನಿದ್ದೆ ಬರೋದಿಲ್ಲ ಅಂತೇಳಿ ಪೊಲೀಸನ್ನು ಹಾಕಿಸ್ಕೊಂಡು, ಬ್ಯಾರಿಕೇಡನ್ನು ಹಾಕಿಸ್ಕೊಂಡು ಬೃಹತ್ ವಾಹನಗಳಿಗೆ ಸಂಚಾರವನ್ನು ನಿಷಿದ್ಧ ಮಾಡಿರುವಂಥ ಸ್ಟೋರಿ ಇದು. ಸೊ ಬ್ರೇಕಿಂಗ್ ನೋಡ್ತಾ ಹೋಗೋಣ, ಯಾರು ಅವರು ಅಂತೇಳಿ. Let's break. Davanagere ಯಲ್ಲಿ ಸರ್ವಾಧಿಕಾರಿ ಆಡಳಿತ, ರಾತ್ರಿ ನಿದ್ರೆಗಾಗಿ ಸಂಚಾರಿ ಮಾರ್ಗವೇ ಬದಲು, ರಿಂಗ್ ರೋಡ್ನಲ್ಲಿ ಸಂಚಾರ ಬದಲಿಸಿದ ಪೊಲೀಸರು, ಕ್ಲಾಕ್ ಟವರ್ನಿಂದ ಭೂತಪ್ಪ ದೇವಸ್ಥಾನದವರೆಗೂ ನಿಷಿದ್ಧ, ರಾತ್ರಿ ಹನ್ನೊಂದರಿಂದ ಬೆಳಗ್ಗೆ ಐದು ಗಂಟೆವರೆಗೂ ವಾಹನ ಸಂಚಾರ ನಿಷಿದ್ಧ, ನಿದ್ರೆಗೆ ತೊಂದರೆ ಅಂತ ವಾಹನ ಸಂಚಾರ ನಿಷಿದ್ಧ, ಎರಡೂ ಬದಿಯಲ್ಲೂ ಪೊಲೀಸ್ ಕಾವಲು. ಯಾರು ಗೊತ್ತೇ ಆ ಸರ್ವಾಧಿಕಾರಿ? one kannada news ಬ್ರೇಕ್ ಮಾಡ್ತಿದೆ ಸರ್ವಾಡಳಿತ. ಜಿಲ್ಲಾಧಿಕಾರಿ ನಿದ್ರೆಗೆ ಭಂಗ ಅಂತ ಪಥ ಬದಲಾವಣೆ, ಡಿಸಿ ಗಂಗಾಧರ ಸ್ವಾಮಿ ನಿವಾಸದ ಮುಂದೆ ಸಂಚಾರ ನಿಷಿದ್ಧ, ಡಿಸಿಗೆ ಒಂದು ಕಾನೂನು, ಸಾರ್ವಜನಿಕರಿಗೆ ಒಂದು ಕಾನೂನು. ಎಸ್, ನೋಡ್ತಾ ಇದ್ರಿ ನೀವು davanagere ಜಿಲ್ಲೆಗೆ ಸಂಬಂಧಪಟ್ಟಂತಹ ಸ್ಟೋರಿ ಇದು. Davanagere ಯಲ್ಲಿ ಸರ್ವಾಧಿಕಾರಿ ಆಡಳಿತ, ರಾತ್ರಿ ನಿದ್ರೆಗಾಗಿ ಸಂಚಾರ ಮಾರ್ಗವೇ ಬದಲು. ರಿಂಗ್ ರೋಡ್ನಲ್ಲಿ ಸಂಚಾರ ಬದಲಿಸಿದ ಪೊಲೀಸರು. ಕ್ಲಾಕ್ ಟವರ್ನಿಂದ ಭೂತಪ್ಪನ ದೇವಸ್ಥಾನದವರೆಗೂ ಸಂಚಾರ ನಿಷಿದ್ಧ. ರಾತ್ರಿ ಹನ್ನೊಂದರಿಂದ ಬೆಳಗ್ಗೆ ಐದು ಗಂಟೆವರೆಗೂ ಸಂಚಾರ ನಿಷಿದ್ಧ. ನಿದ್ರೆಗೆ ತೊಂದರೆ ಅಂತ ವಾಹನ ಸಂಚಾರ ನಿಷಿದ್ಧ. ಎರಡೂ ಬದಿಯಲ್ಲೂ ಪೊಲೀಸರ ಕಾವಲು. ಯಾರು ಗೊತ್ತೇ ಆ ಸರ್ವಾಧಿಕಾರಿ? One kannada news ಬ್ರೇಕ್ ಮಾಡ್ತಾ ಇದೆ ಸರ್ವಾಡಳಿತ. ಜಿಲ್ಲಾಧಿಕಾರಿ ನಿದ್ರೆಗೆ ಭಂಗ ಅಂತ ಪದ ಬದಲಾವಣೆ. ಡಿಸಿ ಗಂಗಾಧರ ಸ್ವಾಮಿ ನಿವಾಸದ ಮುಂದೆ ಸಂಚಾರ ನಿಷಿದ್ಧ. ಡಿಸಿಗೆ ಒಂದು ಕಾನೂನು, ಸಾರ್ವಜನಿಕರಿಗೆ ಒಂದು ಕಾನೂನು davanagere ಯಲ್ಲಿ. ಎಸ್, ಇದು one kannada news break break ಮಾಡ್ತಿರುವಂತಹ ಸುದ್ದಿ. davanagere ಯ ಜಿಲ್ಲಾಧಿಕಾರಿ ಡಿ ಸಿ ಗಂಗಾಧರ್ ಸ್ವಾಮಿ ಏನಿದ್ದಾರೆ ಅವರ ನಿವಾಸದ ಮುಂದೆ ರಾತ್ರಿ ಹನ್ನೊಂದು ಗಂಟೆಯಿಂದ ಬೆಳಗ್ಗೆ ಐದು ಗಂಟೆವರೆಗೂ ಬೃಹತ್ ಗಾತ್ರದ ವಾಹನಗಳು, ಗೂಡ್ಸ್ ವಾಹನ ಇರ್ಬೋದು, ಬಸ್ ಇರ್ಬೋದು, ಟ್ರ್ಯಾಕ್ಸ್ಗಳಿರ್ಬೋದು, ಎಲ್ಲವನ್ನು ಕೂಡ ನಿಷಿದ್ಧವನ್ನು ಮಾಡಿರುವಂಥದ್ದು. ಕಳೆದ ಹದಿನೈದು ದಿನಗಳಿಂದ ನಿಷಿದ್ಧ ಆಗಿದೆ. ನೀವು ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಬ್ಯಾರಿಕೇಡನ್ನು ಹಾಕಿದ್ದಾರೆ. ಬ್ಯಾರಿಕೇಡನ್ನು ಹಾಕಿ ಪೊಲೀಸರು ಅಲ್ಲಿ ಬಂದೋಬಸ್ತನ್ನು ಕಾಯ್ತಾ ಇದ್ದಾರೆ. ಆ ರಸ್ತೆಯಲ್ಲಿ ಬೃಹತ್ ಗಾತ್ರದ ವೆಹಿಕಲ್ಗಳು ಲೈಕ್ ಕಾರ್ ಕಾರನ್ನು ಬಿಟ್ಟು ಕಾರನ್ನು ಹೊರತುಪಡಿಸಿ ಗೂಡ್ಸ್ ವಾಹನ ಇರ್ಬೋದು, ಲಾರಿ ಇರ್ಬೋದು, ಟಿಪ್ಪರ್ ಇರ್ಬೋದು ಅಥವಾ ಬಸ್ಗಳು ಯಾವ ಕೂಡ ಆ ಮಾರ್ಗದಲ್ಲಿ ಸಂಚಾರವನ್ನು ಮಾಡುವಂತಿಲ್ಲ. ಕಾರಣ ಏನಪ್ಪ ಅಂತಂದರೆ ರಾತ್ರಿ ಡಿ ಸಿ ಅವರಿಗೆ ನಿದ್ರಾಭಂಗ ಆಗ್ತಿದೆಯಂತೆ. ಹಾಗಾಗಿ ಆ ಮಾರ್ಗದಲ್ಲಿ ಕೇವಲ ಏನು ಹೊಸ ರಿಂಗ್ ರೋಡ್ ಏನಿದೆ, ನ್ಯೂ ಕ್ಲಾಕ್ ಟವರ್ ಏನಿದೆ, ನ್ಯೂ ಕ್ಲಾಕ್ ಟವರಿಂದ ಭೂತಪ್ಪನ ಗುಡಿ ಅಂತ ಏನು ಬರುತ್ತೆ ಒಂದು ಆರುನೂರಿಂದ ಎಂಟುನೂರು ಮೀಟರ್ ವ್ಯಾಪ್ತಿ, ಅಲ್ಲಿಗೆ ಮಾತ್ರ ಬ್ಯಾರಿಕೇಡನ್ನು ಹಾಕ್ಕೊಂಡು ಪೊಲೀಸರು ರಾತ್ರಿ ಬಂದೋಬಸ್ತನ್ನು ಮಾಡ್ತಾ ಇದ್ದಾರೆ. ಜಿಲ್ಲಾಧಿಕಾರಿಗಳ ಮನೆ ಮುಂದಡೆ ಲಾರಿ, ಬಸ್ಸು, ಗೂಡ್ಸ್ ವಾಹನಗಳು ಓಡಾಡಿದ್ರೆ ಆ ಕರ್ಕಶ ಶಬ್ದದಿಂದ ಜಿಲ್ಲಾಧಿಕಾರಿಗಳಿಗೆ ನಿದ್ದೆ ಬರ್ತಾ ಇಲ್ವಂತೆ. ಹಾಗಾಗಿ ಕಳೆದ ಹದಿನೈದು ದಿನಗಳಿಂದ ಈ ರೀತಿಯಾದ ಒಂದು ವ್ಯವಸ್ಥೆ davanagere ಯಲ್ಲಿ ಜಾರಿಗೆ ಬಂದಿದೆ. ಎಸ್, ಗೊತ್ತಿಲ್ಲ ನನಗೆ ಯಾಕೆ ಈ ರೀತಿಯಾದ ಒಂದು ನಿರ್ಧಾರವನ್ನು ತೆಗೆದುಕೊಂಡ್ರು ಪೊಲೀಸ್ನವರು ಅಂತೇಳಿ. ಅಫ್ಕೋರ್ಸ್ ಜಿಲ್ಲಾಧಿಕಾರಿಗೆ ರಕ್ಷಣೆಯನ್ನು ಕೊಡಬೇಕು, ಆದರೆ ಈ ರೀತಿಯಾದ ರಕ್ಷಣೆ ಅಲ್ಲ. ಮನೆಗೆ ಯಾರಾದರೂ ಬರ್ತಾರಾ, ಮನೆಗೆ ರಕ್ಷಣೆ ಕೊಡಿ ನೀವು. ಅದನ್ನು ಬಿಟ್ಟು ಇಷ್ಟು ವರ್ಷ ಇಲ್ಲದೆ ಇರ್ತಕ್ಕಂಥದ್ದು, ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಇಲ್ಲದೆ ಇರ್ತಕ್ಕಂಥ ಈ ನಿಯಮವನ್ನು davanagere ಜಿಲ್ಲಾ ಪೊಲೀಸರು ಜಾರಿಗೆ ತಂದಿರುವಂಥದ್ದು. ಜಿಲ್ಲಾಧಿಕಾರಿಗಳ ಸೂಚನೆ ಮೇರೆಗೆ ನಿಲ್ಲಿಸಿದ್ದಾರೆ ಅಂತೇಳಿ ನೀವು ದೃಶ್ಯಗಳು ನೋಡ್ತಾ ಇರ್ಬೋದು. ಲಾರಿ ಬರೋದನ್ನ ಯಾವ ರೀತಿ ಪೊಲೀಸರು ಸೈಡಿಂದ ಹೋಗಿ ಅಂತ, ಯಾವ ರೀತಿಯಾಗಿ ಪಥ ಬದಲಾವಣೆ ಆಗಿದೆ ಅಂತ ನಾನು ನಿಮಗೆ ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ಬಾಪೂಜಿ ಸಮುದಾಯ ಭವನದಿಂದ ಬರುವಂತಹ ವಾಹನಗಳು, ಲಾರಿ ಇರ್ಬೋದು, ಟ್ರಕ್ಗಳಿರ್ಬೋದು, ಬಸ್ಗಳು ಕ್ಲಾಕ್ ಟವರಿಗೆ ಬಂದು ಕ್ಲಾಕ್ ಟವರಿಂದ ಲೆಫ್ಟಿಗೆ ತೆಗೆದುಕೊಂಡು ಸಪ್ತಗಿರಿ ಸ್ಕೂಲ್ ಏನು ಬರುತ್ತೆ ಆ ರೋಡಲ್ಲಿ ಹೋಗಿ ಮತ್ತೆ ಮುಂದ್ಗಡೆ ರೈಟಿಗೆ ತೊಗೊಬೇಕು, ಅಂದರೆ ಎಲ್ ಶೇಪಲ್ಲಿ. ಈ ಕಡೆ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಬರುವಂತಹ ಬೃಹತ್ ಗಾತ್ರದ ವಾಹನಗಳು ಭೂತಪ್ಪನ ದೇವಸ್ಥಾನದ ಬಳಿ ರೈಟಿಗೆ ತೆಗೆದುಕೊಂಡು ಮತ್ತೆ ಸಪ್ತಗಿರಿ ಶಾಲೆಯ ಮುಂದ್ಗಡೆಯಿಂದ ಬರಬೇಕು. ಇಷ್ಟು ಮಾತ್ರ ಏನು ಡಿ ಸಿ ಮನೆ ಏನು ಬರುತ್ತೆ, ಡಿ ಸಿ ಮನೆ ಬರುವಂಥ ಒಂದು ಏಳ್ನೂರು ಎಂಟುನೂರು ಮೀಟರ್ ಮಾತ್ರ ಸಂಚಾರವನ್ನು ನಿಷಿದ್ಧ ಮಾಡಿರುವಂಥದ್ದು. ಸೊ ನೀವು ದೃಶ್ಯಗಳು ನೋಡ್ತಾ ಇದ್ರಿ ಯಾವ ರೀತಿ ಬಸ್ಗಳು ಬೇರೆ ಮಾರ್ಗದಲ್ಲಿ ಹೋಗ್ತಾ ಇದ್ದಾವೆ ಅಂತೇಳಿ.
ಕಳೆದ ಹದಿನೈದು ದಿನಗಳಿಂದ ಪೊಲೀಸರು ಪ್ರತಿನಿತ್ಯ ಇಲ್ಲಿ ಬಂದೋಬಸ್ತನ್ನು ಹಾಕ್ಕೊಂಡು ಬ್ಯಾರಿಕೇಡನ್ನು ಹಾಕ್ಕೊಂಡು ರಾತ್ರಿ ಸಂಚಾರವನ್ನು ನಿಯಂತ್ರಣವನ್ನು ಮಾಡ್ತಾ ಇದ್ದಾರೆ. ಸೊ ನಾವು ಈ ಬಗ್ಗೆ ಕೇಳಲಿಕ್ಕೆ ಎಸ್ ಪಿ ಅವರು ಕೂಡ ಪ್ರಯತ್ನ ಮಾಡಿದ್ವಿ. ಯಾರೇ ಅವರು ಎಸ್ ಪಿ ಅವರು ಬ್ಯುಸಿ ಇದ್ದೀನಿ, ಹಾಗಾಗಿ ಅದು ಸ್ಟೇಟ್ಮೆಂಟ್ ಕೊಡೋದಿಲ್ಲ ಅಂತ ಹೇಳಿದ್ರು. ಸ್ಥಳೀಯರೊಬ್ಬರು ಮಾತಾಡಿದ್ದಾರೆ, ಅವ್ರು ಏನು ಮಾತಾಡಿದ್ದಾರೆ ನೋಡ್ತಾ ಹೋಗೋಣ. ನಂತರ ನಾನು ಮತ್ತೆ ಎಕ್ಸ್ಪ್ಲೈನನ್ನು ಮಾಡ್ತಾ ಹೋಗ್ತೀನಿ ನಾನು.
ನಾವು davanagere ಸಾರ್ವಜನಿಕರ ರಸ್ತೆಯಿಂದ ಕೇಳ್ತಾ ಇರೋದು, ಇದು ರಿಂಗ್ ರೋಡು. ದಯವಿಟ್ಟು ಇಲ್ಲಿ ಏನಾಗ್ತಾ ಇದೆ ಅಂದರೆ, ಒಬ್ಬ ಡಿ ಸಿ ಅವರು, ನಮ್ಮ ಗಂಗಾಧರ ಸ್ವಾಮಿಯವರು ಇಲ್ಲಿ ವಿನಂತಿ ಏನಂತಂದರೆ, ಈ ಥರ ರೋಡ್ ಬ್ಲಾಕ್ ಮಾಡಿದರೆ ಚಿಕ್ಕ ಗಾಡಿ ಹೋಗ್ತವೆ, ಬೈಕ್ ಹೋಗ್ತವೆ, ಬಟ್ ಲಾರಿಗಳು ಹೋಗ್ತಾ ಇಲ್ಲ, ಟ್ರಾವೆಲ್ಸ್ಗಳು ಹೋಗ್ತಾ ಇಲ್ಲ. ಅವ್ರಿಗೆ ಡಿಸ್ಟರ್ಬೆನ್ಸ್ ಆಗ್ತೈತೆ ಅಂತೇಳಿ ಆ ಕಡೆಯಿಂದ ಬ್ಲಾಕ್ ಮಾಡಿದ್ದಾರೆ. ಆ ಏನು ಕ್ಲಾಕ್ ಟವರಿಂದ ಹಿಡಿದು ಈ ಭೂತಪ್ಪ ಗುಡಿ ದೇವಸ್ಥಾನದಿಂದ ಇಲ್ಲಿವರೆಗೂ ಬ್ಲಾಕ್ ಮಾಡಿದ್ದಾರೆ. ಏನಕ್ಕೆ ಬ್ಲಾಕ್ ಮಾಡಿದ್ದಾರೆ? ತೊಂದರೆ ಏನು? ಎಲ್ಲರ ಮನೆ ಇದೆ, ಇವ್ರ ಮನೆ ಏನು ಸ್ಪೆಷಲ್ ಇಲ್ಲ, ನನ್ನ ಮನೆ ಏನು ಸ್ಪೆಷಲ್ ಇಲ್ಲ, ನಾವು ಸಾರ್ವಜನಿಕರೇ. ಇಲ್ಲೆಲ್ಲ ಪ್ರತಿಯೊಂದು ವೆಹಿಕಲ್ ಓಡಾಡ್ಬೇಕು, ಅದಕ್ಕೆ ಅಂತಾರೆ ರಿಂಗ್ ರೋಡ್ ಕೊಟ್ಟಿರೋದು. ಅರ್ಥ ಆಯ್ತಾ? ಇದು ಏನು ಸಮಸ್ಯೆ ಅಂತಂದರೆ, ಇದು ಮೇನ್ ಆಗಿರೋದು ಉಸ್ತುವಾರಿ ಇರೋರು ಇಲ್ಲಿ ಸಚಿವರಾದಂಥವ್ರು ಎಲ್ಲರೂ ಇದನ್ನ ಗಮನಕ್ಕೆ ತರಬೇಕು ಅಂತಾನೆ ನಾನು ಈ ನೈಟ್ ಹೊತ್ತು ನಾನು ಹೇಳ್ತಾ ಇರೋದು. ಪ್ರತಿಯೊಂದು ನೋಡಿ, ಇಲ್ಲೆಲ್ಲ ವೆಹಿಕಲ್ ಹೋಗ್ತಾ ಇದೆ ನೋಡಿ, ಅಲ್ಲಿ ಬಸ್ ಹೋಗ್ತಾ ಇದೆ ನೋಡಿ, ಅಲ್ಲಿ ಲಾರಿ ಹೋಗ್ತಾ ಇದೆ ನೋಡಿ, ಅಲ್ಲಿ ನೋಡಿ ತೋರಿಸಿ ಗೊತ್ತಾಗ್ಬೇಕ್ರಾ ನೋಡಿ. ಇಲ್ಲೆಲ್ಲ ಹೋಗಂಗಿಲ್ಲ, ಏನಿಲ್ಲ. ಈ ಥರ ಚಿಕ್ಕ ವೆಹಿಕಲ್ ಹೋದೆ ಅಂದರೆ, ಈ ಥರ ಲಾರಿಗಳು ಹೋದೆ ಅಂದರೆ ಯಾರು ಮಾಡ್ತಾ ಇಲ್ಲ. ದೊಡ್ಡಗಳು ಬಸ್ ಬಂದರೆ ಹೋಗ್ತಾ ಇಲ್ಲ. ಈ ಕಡೆ ಹೋದೆ ಅಂದರೆ ಅಲ್ಲೇ ಲೈನ್ಗಳೆಲ್ಲ ಅಡ್ಡ ಇದ್ದಾವೆ ಸರ್. ಇದು ಅವರಿಗೆ ಡಿಸ್ಟರ್ಬೆನ್ಸ್ ಆಗ್ತದಂತೆ. ಈ ಕಡೆಯಿಂದ ಹಿಡಿದು ಆ ಕಡೆ ಬ್ಲಾಕ್ವರೆಗೂ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ ಅಂತೆ, ಶಬ್ದ ಆಗ್ತಾ ಇದೆ ಅಂತೆ ಸರ್. ಇಲ್ಲಿ ಎಲ್ಲರ ಮನೆ ಇದ್ದಾವೆ, ಏನೋ ಎಲ್ಲರ ಮನೆ ಇದ್ದಾವೆ ಅಂದಮೇಲೆ ಎಲ್ಲರೂ ಅರ್ಥ ಮಾಡ್ಕೆ, ಬಡವರು ಬರ್ತಾ ಇದಾರೆ, ಸೌಕರು ಬರ್ತಾ ಇದಾರೆ ಎಲ್ಲ. ಇವ್ರೇನು ಸ್ಪೆಷಲ್ ಏನಿಲ್ಲ ಸರ್, ನಮ್ಮಂಗೆ ಇವರು ಏನು ಡಿ ಸಿ ಅಂದ್ಕೂಡ್ಲೆ ಅಂತ ಹೇಳಿ ಕೈ ಮುಗಿತೀವಿ ಅವ್ರು, ಯಾಕಂದ್ರೆ ಅವ್ರ ವೃತ್ತಿ ಕೈ ಮುಗಿಯೋಣ. ಈ ಥರ ಎಲ್ಲ ಮಾಡೋದಲ್ಲ ಸರ್ ನಾವು.
ಎಸ್ ವೀಕ್ಷಕರೇ, ಕೇಳಿಸ್ಕೊಂಡ್ರೆ ಅಲ್ಲಿ ಆ ಸ್ಥಳೀಯರೊಬ್ಬರು ರಾತ್ರಿ ನಮಗೆ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿಗಳಿಗೆ ನಿದ್ರಾಭಂಗ ಆಗ್ತಿದೆ ಅಂತೇಳಿ ಪೊಲೀಸರು ಇವರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರಂತೆ. ಎಸ್, ನಾವು ಆ ವ್ಯಕ್ತಿಯ ಒಂದು ಮುಖವನ್ನು ಬ್ಲರ್ ಮಾಡಿದ್ದೀವಿ. ಕಾರಣ ಏನಪ್ಪ ಅಂದರೆ, ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಹೂಡಬಾರ್ದು ಅಂತ. ಪಾಪ ಯಾರೋ ಒಬ್ಬ ಸಾರ್ವಜನಿಕ ಅಲ್ಲಿ ಬಂದ, ನಮ್ಮ ಸಹೋದ್ಯೋಗಿಗಳು ಹೋಗಿ ಅಲ್ಲಿ ಸುದ್ದಿಯನ್ನು ಮಾಡ್ತಾಯಿದ್ರು, ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ, ಯಾವ ರೀತಿಯಾಗಿ ಬ್ಯಾರಿಕೇಡನ್ನು ಹಾಕೊಂಡು ಪೊಲೀಸರು ಬಂದೋಬಸ್ತನ್ನು ಕೊಡ್ತಾ ಇದ್ದಾರೆ, ಅಲ್ಲಿ ವಾಹನಗಳ ಸಂಚಾರವನ್ನು ಪಥ ಬದಲಾವಣೆಯನ್ನು ಯಾವ ರೀತಿ ಮಾಡ್ತಿದ್ದಾರೆ ಅಂತೇಳಿ ನನ್ನ ಸಹೋದ್ಯೋಗಿಗಳು ಹೋಗಿ ಅಲ್ಲಿ ಒಂದು ನ್ಯೂಸ್ ಕವರೇಜ್ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಸ್ಥಳೀಯರೊಬ್ಬರು ಬಂದಿದ್ದಾರೆ, ಬಂದು ಅಲ್ಲಿ ಆ ವಾಸ್ತವವನ್ನು ಬಿಚ್ಚಿಡುವಂಥ ಪ್ರಯತ್ನವನ್ನು ಮಾಡಿದ್ರು. ಯಾಕೆ ನಾವು ಅವ್ರ ಮುಖವನ್ನು ಬ್ಲಾ ಬ್ಲರ್ ಮಾಡಿದ್ದೀವಿ ಅಂತಂದರೆ ಕಾರಣ ಒಂದೇ, ಯಾರೋ ಅಮಾಯಕರು ಪಾಪ ಅಲ್ಲಿಯ ವ್ಯವಸ್ಥೆಯನ್ನು ಜಿಲ್ಲಾಧಿಕಾರಿಗಳ ವಿರುದ್ಧ ಮಾತಾಡಬೇಕು ಅಂದರೆ ಯಾರು ಕೂಡ ಎದುರ್ತಾರೆ. ಯಾಕಂದರೆ ಇಡೀ ಜಿಲ್ಲೆಗೆ ಅವರು ಹೆಚ್ಚುವರಿಯಾಗಿರ್ತಾರೆ, ಅವರು ಇಡೀ ಜಿಲ್ಲೆಗೆ ಸುಪ್ರೀಂ ಅವರು. ಸೊ ಆ ಸುಪ್ರೀಂ ಅನ್ನೋ ಕಾರಣಕ್ಕೆ ಸಾರ್ವಜನಿಕರು ಅವರ ವಿರುದ್ಧ ಹೋಗಿ ಮಾತಾಡಲಿಕ್ಕಾಗಿರ್ಬೋದು ಅಥವಾ ಅವರ ತಪ್ಪುಗಳನ್ನು ಎತ್ತಿಡಲಿಕ್ಕೆ ಭಯ ಪಡ್ತಾರೆ. ಹಾಗಾಗಿ ನಾವು ಆ ವ್ಯಕ್ತಿಯನ್ನು ಮುಖವನ್ನು ಬ್ಲರ್ ಮಾಡಿ ಆ ವ್ಯಕ್ತಿಯ ಸ್ಟೇಟ್ಮೆಂಟನ್ನು ನಾವು ಪ್ಲೇ ಮಾಡಿದ್ದು. ಎಸ್, ನನ್ನ ಸಹೋದ್ಯೋಗಿ ಅಣ್ಣೇಶ್ ಕೂಡ ಅಲ್ಲಿ ಸ್ಥಳಕ್ಕೆ ಹೋಗಿ ರಾತ್ರಿ ಹನ್ನೊಂದುವರೆ ನಂತರ ಸ್ಥಳದಿಂದನೇ ಪ್ರತ್ಯಕ್ಷ ವರದಿಯನ್ನು ಮಾಡಿದ್ದಾರೆ. ಯಾವ ರೀತಿಯಾಗಿ ಅದೇ ಸನ್ನಿವೇಶ ಇದೆ ಏನು ಅಂತಂದೇಳಿ let's go, ಅದನ್ನು ಕೂಡ ನೋಡ್ತಾ ಹೋಗೋಣ, ನಂತರ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ.
ಭಾರಿ ಗಾತ್ರದ ವಾಹನಗಳು ಈ ರಸ್ತೆಯಲ್ಲಿ ಓಡಾಡುವುದರಿಂದ ಜಿಲ್ಲಾಧಿಕಾರಿಗಳಿಗೆ ನಿದ್ದೆಗೆಡುತ್ತೆ ಎಂಬ ಕಾರಣಕ್ಕಾಗಿ ಈ ರಸ್ತೆಯನ್ನೇ ಬಂದ್ ಮಾಡಿದ್ದಾರೆ. ಹೌದು, ನೀವು ನೋಡ್ಬೋದು ದಾವಣಗೆರೆಯಲ್ಲಿರುವಂತಹ ರಿಂಗ್ ರಸ್ತೆ ಇದೀಗ ಬಂದಾಗಿರುವಂಥದ್ದು. ಅಂದರೆ ರಾತ್ರಿ ಹನ್ನೊಂದು ಗಂಟೆಯಿಂದ ಬೆಳಗಿನ ಜಾವ ಐದು ಗಂಟೆಯವರೆಗೂ ಈ ರಸ್ತೆಯಲ್ಲಿ ಯಾವುದೇ ರೀತಿಯ ಕಾರು ಮತ್ತು ಬೈಕ್ ವಾಹನಗಳನ್ನು ಬಿಟ್ಟು ಬೇರೆ ಯಾವುದೇ ರೀತಿಯ ಲಾರಿ ಅಥವಾ ಬಸ್ಗಳು ಓಡಾಟವನ್ನು ಸಂಚ ಅಂದರೆ ಬಸ್ಗಳ ಸಂಚಾರವನ್ನು ಸ್ಥಗಿತಗೊಳಿಸಿರುವಂಥದ್ದು. ಅಂದರೆ ಈ ರಸ್ತೆಯಲ್ಲೇ ಅಂದರೆ ಇಲ್ಲಿಂದ ಮುಂದೆ ಜಿಲ್ಲಾಧಿಕಾರಿ ಗಂಗಾಧರ ಸ್ವಾಮಿ ಮನೆ ಇರುವಂಥದ್ದು. ಅವರಿಗೆ ರಾತ್ರಿಯೆಲ್ಲ ಈ ಒಂದು ರಸ್ತೆಯಲ್ಲಿ ವಾಹನಗಳು ಓಡಾಟ ನಡೆಸುವುದರಿಂದ ಗಾಡಿಗಳ ಕರ್ಕಶ ಶಬ್ದದಿಂದ ತಮಗೆ ನಿದ್ದೆಗೆಡುತ್ತೆ ಎಂಬ ಕಾರಣಕ್ಕಾಗಿ ಈ ರಸ್ತೆಯನ್ನು ಬಂದ್ ಮಾಡಿದ್ದಾರೆ. ಈ ಭಾಗದಲ್ಲಿ ಅಂದರೆ ದಾವಣಗೆರೆಯಿಂದ ಏನು ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚುದಿಂದ ನಾವು ಮುಂದೆ ಹೋಗ್ತೀವಲ್ಲ, ಈ ಭಾಗದಲ್ಲಿ ಸಹ ಬ್ಯಾರಿಕೇಡ್ ಹಾಕಿ ಪೊಲೀಸರನ್ನು ನಿಯೋಜಿಸಿರುವಂಥದ್ದು. ಅತ್ತ ಅಂದರೆ ಏನು ನ್ಯೂ ಕ್ಲಾಕ್ ಟವರ್ ಹತ್ರನೂ ಸಹ ಆ ಕಡೆಗೂ ಸಹ ಎರಡು ಬ್ಯಾರಿಕೇಡ್ ಹಾಕಿ ಪೊಲೀಸರನ್ನು ನಿಯೋಜಿಸಿದ್ದಾರೆ. ಅಂದರೆ ಈ ರಸ್ತೆಯ ಮಾರ್ಗವಾಗಿ ಯಾವುದೇ ರೀತಿಯ ದೊಡ್ಡ ಗಾತ್ರದ ವಾಹನಗಳು ಓಡಾಡಬಾರದು, ಇದರಿಂದ ನಮಗೆ ನಿದ್ದೆಗೆಡುತ್ತೆ ಎಂಬ ಕಾರಣದಿಂದಾಗಿಯೇ ಈ ರಸ್ತೆಯನ್ನು ಬಂದ್ ಮಾಡಿರುವಂಥದ್ದು. ಅಂದರೆ ರಾತ್ರಿ ಹನ್ನೊಂದು ಗಂಟೆಯಿಂದ ಬೆಳಗಿನ ಜಾವ ಐದು ಗಂಟೆಯವರೆಗೂ ಸಹ ಈ ರಸ್ತೆ ಬಂದಾಗಿರುತ್ತೆ. ಮುಂಜಾನೆ ಮತ್ತೆ ಯಥಾಸ್ಥಿತಿಯಂತೆ ಇರುತ್ತೆ. ಆದರೆ ರಾತ್ರಿಗಾಗಿ ಅಂದರೆ ಜಿಲ್ಲಾಧಿಕಾರಿಗಳಿಗೆ ನಿದ್ದೆಗೆಡುತ್ತೆ ಎಂಬ ಕಾರಣಕ್ಕಾಗಿ ಈ ರಸ್ತೆ ಬಂದ್ ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ ಎಂಬುದು. ಅಂದರೆ ರಸ್ತೆ ಪಕ್ಕದಲ್ಲಿರುವಂಥ ಜಿಲ್ಲಾಧಿಕಾರಿಗಳ ಮನೆಯನ್ನೇ ಪಕ್ಕದಲ್ಲಿ ಶಿಫ್ಟ್ ಮಾಡ್ಬೋದಾಗಿತ್ತು. ಆದರೆ ವಾಹನಗಳ ಸಂಚಾರಕ್ಕೆ ಇದೀಗ ಬ್ರೇಕ್ ಹಾಕಿರುವಂಥದ್ದು. ರಾತ್ರಿ ಹೊತ್ತು ಗೂಡ್ಸ್ ಗಾಡಿಗಳು ಅಡ್ಡಾಡ್ತವೆ, ಬಸ್ಗಳು ಸಹ ಅಡ್ಡಾಡ್ತವೆ. ಆದರೆ ಆ ಬಸ್ಗಳಿಗೆಲ್ಲ ಮಾರ್ಗವನ್ನೇ ಬದಲಾಯಿಸಿದ್ದಾರೆ. ಅಂದರೆ ಈ ಮಾರ್ಗ ಬಿಟ್ಟು ಪಕ್ಕದಲ್ಲಿರುವಂತಹ ಸಪ್ತಗಿರಿ ಮೂಲಕ ಈ ರಸ್ತೆ ಮೂಲಕವಾಗಿಯೇ ಪಿ ಬಿ ರಸ್ತೆಗೆ ಬಂದು ಬಸ್ಗಳು ಸಂಚಾರ ಮಾಡುವಂಥ ವ್ಯವಸ್ಥೆ ಇಲ್ಲಿ ನಿರ್ಮಾಣವಾಗಿರುತ್ತೆ. ಇದರ ಬಗ್ಗೆ ಜಿಲ್ಲಾಧಿಕಾರಿಗಳ ಬಗ್ಗೆ ಎಸ್ ಪಿ ಅವರು ಏನು ಹೇಳ್ತಾರೆ ಎಂಬುದು ನಾವು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ Annesh, one Kannada news, Davanagere.
S ವೀಕ್ಷಕರೇ, ನೋಡಿದ್ರಿ ನನ್ನ ಸಹೋದ್ಯೋಗಿ ಅಣ್ಣೇಶ್ ಸ್ಥಳದಿಂದ ಒಂದು ಪ್ರತ್ಯಕ್ಷ ವರದಿಯನ್ನು ಮಾಡಿದರು. ನಿನ್ನೆ ರಾತ್ರಿ ಹನ್ನೊಂದುವರೆ ಸುಮಾರಿಗೆ ಹೋಗಿ ಅಲ್ಲಿಯ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ. ಯಾಕಂದರೆ ನಮಗೆ ಅಲ್ಲಿಯ ಸ್ಥಳೀಯರು ಫೋನ್ ಮಾಡಿದರು, ಸರ್ ಈ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ, ಅಲ್ಲಿ ಹಾರನ್ ಬರೋ ಹಾರನ್ ಹೊಡಿತಾರೆ ಅಲ್ಲಿ ಮನೆ ಮುಂದ್ಗಡೆ, ಅಥವಾ ವೆಹಿಕಲ್ಗಳು ತುಂಬ ಸ್ಪೀಡಾಗಿ ಹೋಗ್ತವೆ ಅಂತೇಳಿ ಡಿ ಸಿ ಅವರು ಈ ರೀತಿಯಾಗಿ ಒಂದು ಬ್ಯಾರಿಕೇಡನ್ನು ಹಾಕಿಸ್ಕೊಂಡು ಸಂಚಾರವನ್ನು ಪಥ ಬದಲಾವಣೆ ಮಾಡಿದ್ದಾರೆ ಅಂತೇಳಿ ಅಲ್ಲಿ ಒಂದಷ್ಟು ಜನ ಸಾರ್ವಜನಿಕರು ನಮಗೆ ಕರೆಯನ್ನು ಮಾಡಿ ತಿಳಿಸಿದ್ರು. ಹಾಗಾಗಿ ನಾವು ಕೂಡ ನಮ್ಮ ಪ್ರತಿನಿಧಿಗಳು ಸ್ಥಳಕ್ಕೆ ಹೋಗಿ ಪ್ರತ್ಯಕ್ಷ ವರದಿಯನ್ನು ಮಾಡಿದ್ದಾರೆ, ಯಾವ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ ಅಂತೇಳಿ. ಬಹುಶಃ ಕಳೆದ ಹತ್ತು ವರ್ಷಗಳಿಂದ ಅಲ್ಲಿ ಬೇರೆ ಬೇರೆ ಜಿಲ್ಲಾಧಿಕಾರಿಗಳು ವಾಸವನ್ನು ಮಾಡಿದರು. ಈ ಹಿಂದೆ ಇದ್ದಂತಹ ಎಲ್ಲ ಜಿಲ್ಲಾಧಿಕಾರಿಗಳು ಕೂಡ ಅದೇ ನಿವಾಸದಲ್ಲಿ ವಾಸವನ್ನು ಮಾಡ್ತಾ ಇದ್ರು. ಯಾರು ಕೂಡ ಈ ರೀತಿಯಾಗಿ ಬ್ಯಾರಿಕೇಡ್ಗಳನ್ನು ಹಾಕಿಸ್ಕೊಂಡು ರಾತ್ರಿ ವೇಳೆ ಸಂಚಾರವನ್ನು ನಿಷಿದ್ಧ ಮಾಡಿದ್ದಂತಹ ಪ್ರಕರಣ ಅಥವಾ ಪ್ರಮೇಯ ಬಂದಿರಲಿಲ್ಲ. ಆದರೆ ಈ ಬಾರಿ ಡಿ ಸಿ ಗಂಗಾಧರ ಸ್ವಾಮಿಯವರು ಒಂದು ಹೆಜ್ಜೆ ಮುಂದೆ ಹೋಗಿ ತಮಗೆ ನಿದ್ರಾಭಂಗ ಆಗ್ತಿದೆ ಅಂತೇಳಿ ಸಂಚಾರವನ್ನು ಸಂಪೂರ್ಣವಾಗಿ ನಿಷಿದ್ಧಗೊಳಿಸಿರುವಂಥದ್ದು ಅಲ್ಲಿ. ಸೊ ಅಲ್ಲಿ ಬರುವಂಥ ವೆಹಿಕಲ್ಗಳು ಏನು ಶಾಮನೂರು ಬೈಪಾಸಿನಿಂದ ಈ ಕಡೆ harihara ಕ್ಕೆ ಹೋಗುವಂಥದ್ದು, ಅಥವಾ Davanagere ಸಿಟಿ ಒಳಗಡೆ ಎಂಟರ್ ಆಗೋಂಥ ವೆಹಿಕಲ್ಗಳು, ದೊಡ್ಡ ದೊಡ್ಡ ವೆಹಿಕಲ್ಗಳು, ಟ್ರಾವೆಲ್ಸ್, ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಇರ್ಬೋದು, ಟಿಪ್ಪರ್ ಲಾರಿಗಳಿರ್ಬೋದು, ಅವೆಲ್ಲವೂ ಕೂಡ ಅದೇ ಮಾರ್ಗದಲ್ಲಿ ಬರುವಂಥದ್ದು. ಅದೇ ಕಾರಣಕ್ಕೆ ರಿಂಗ್ ರೋಡ್ ಅಂತ ಮಾಡೋದು. ರಿಂಗ್ ರೋಡ್ ಮಾಡೋ ಉದ್ದೇಶ ಏನಂದರೆ, ಔಟರ್ ರಿಂಗ್ ರೋಡ್ ಇರುವಂಥದ್ದು ಸಿಟಿ ಒಳಗಡೆ ಬರಬಾರ್ದು, ಬೃಹತ್ ವೆಹಿಕಲ್ಗಳು ಹೊರಗಡೆ ಹೋಗಬೇಕು ಅಂತೇಳಿ ವ್ಯವಸ್ಥೆನ ಮಾಡ್ತಾರೆ. ಆದರೆ ಜಿಲ್ಲಾಧಿಕಾರಿಗಳು ತಮಗೆ ತೊಂದರೆ ಆಗುತ್ತೆ ಅಂತೇಳಿ ಇಡೀ ಪಥ ಬದಲಾವಣೆಯನ್ನು ಮಾಡಿರುವಂಥದ್ದು. Let's break ಇದೆ, ಒಂದು ಸಣ್ಣ ಬ್ರೇಕ್ ತೆಗೆದುಕೊಳ್ತೀನಿ. ಬ್ರೇಕ್ ನಂತರ ಮತ್ತೆ ನಾನು ಇದನ್ನು ಮುಂದುವರಿಸ್ತಾ ಹೋಗ್ತೀನಿ. ಈಗ ಸಣ್ಣದೊಂದು ಬ್ರೇಕ್.
ಹಲೋ, ನಮಸ್ಕಾರ ಕರ್ನಾಟಕ, ನಮ್ಮ ಅರುಣೋದಯ ಕಲೆಕ್ಷನ್ಗೆ ಸ್ವಾಗತ.
ಇಲ್ಲಿ ಕೇವಲ ಇನ್ನೂರು ರೂಪಾಯಿಂದ ಬ್ರಾಂಡೆಡ್ ಕುರ್ತಾ ಸ್ಟಾರ್ಟ್ ಆಗುತ್ತೆ. ಈ ಕುರ್ತಾಸ್ ಎಲ್ಲ ನಮ್ಮ ಗಾರ್ಮೆಂಟ್ಸ್ ಇಂದಾನೆ ಡೈರೆಕ್ಟ್ ಆಗಿ ಮ್ಯಾನುಫ್ಯಾಕ್ಚರ್ ಆಗಿ ನಮ್ಮ ಶಾಪಿಗೆ ಬರುತ್ತೆ. ಸೊ ತುಂಬಾನೇ ಕಡಿಮೆ ದರದಲ್ಲಿ ಸಿಗ್ತಾ ಇದೆ. ಬನ್ನಿ, ಯಾವ ವೆರೈಟೀಸ್ ಇದೆ ಅಂತ ತೋರಿಸ್ತೀನಿ ಬನ್ನಿ.
ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ ಇರೋ ಈ ಸೆಟ್ಟು ಕೇವಲ ನಿಮಗೆ ಸೆವೆನ್ ಸಿಕ್ಸ್ಟಿ ರುಪೀಸ್ ಸಿಗ್ತಾ ಇದೆ. ಇದು ಫೆಸ್ಟಿವಲ್ ಆಫರ್ ಅಷ್ಟೇ ಇರುತ್ತೆ, ಫೆಸ್ಟಿವಲ್ಗೋಸ್ಕರ ಅಷ್ಟೇ ಸಿಗುತ್ತೆ ಈ ಆಫರ್ ಮಾತ್ರ.
ಇಲ್ಲಿ ಪಾರ್ಟಿ ವೇರ್ ಅಂಬ್ರೆಲಾ ಕೂಡ ಸಿಗುತ್ತೆ. ತುಂಬಾನೇ ಯೂನಿಕ್ ಕಲೆಕ್ಷನ್ಸ್ ಇದೆ. ಹಾಗೆ ಇಲ್ಲಿ ನಿಮಗೆ ಲಾಂಗ್ ಲೆಂತ್ ಅಂಬ್ರೆಲಾ ಕೂಡ ಸಿಗ್ತಾ ಇದೆ. ಹೆವಿ ಟ್ರೆಂಡಿಂಗ್ ಕಲೆಕ್ಷನ್ಸ್ ಇದೆ. ಜೊತೆಲಿ ನಿಮಗೆ ತುಂಬಾನೇ ಕಡಿಮೆ ರೇಟಲ್ಲಿ ಕೊಡ್ತಾ ಇದ್ದಾರೆ. ಇಲ್ಲಿ kurtas four ninety nine rupees ಇಂದ ಸ್ಟಾರ್ಟ್ ಆಗುತ್ತೆ. ಬಟ್ ನಾವು ನಿಮಗೆ ಜಸ್ಟ್ ತ್ರೀ ಫಾರ್ಟಿ ರುಪೀಸ್ಗೆ ಕೊಡ್ತಾ ಇದೀವಿ. ಜೊತೆಲಿ buy three get one free, buy six get one free ಕೂಡ ನಡೀತಾ ಇದೆ. ಸಖತ್ ಡಿಸ್ಕೌಂಟ್ ಅಲ್ಲಿ ಇದೆ.
ನೋಡ್ತಿರ್ಬೋದು, party wear, wedding wear gowns ಎಲ್ಲ ಸಿಗುತ್ತೆ, ಆಫರಲ್ಲೂ ಸಿಗುತ್ತೆ ರೀ.
ನಿಮ್ಗೋಸ್ಕರ ಆಫರ್ ಕೊಡ್ತಾ ಇದೀವಿ, ಡಿಸ್ಕೌಂಟ್ ಕೊಡ್ತಾ ಇದೀವಿ, ಹಾಗೂ ಫ್ರೀ ಕೂಡ ಕೊಡ್ತಾ ಇದೀವಿ. ಮತ್ತೆ ಇನ್ನೇನು ಯೋಚನೆ ಮಾಡ್ತಿದ್ದೀರಾ? ಬೇಗ ಬೇಗ ನಮ್ಮ ಅರುಣೋದಯ ಕಲೆಕ್ಷನ್ಸ್ಗೆ ಬನ್ನಿ.
ನಮ್ಮ ನೆಚ್ಚಿನ ಅಂಗಡಿ ಅರುಣೋದಯ ಬಟ್ಟೆ ಅಂಗಡಿ.
ಸೋನು ಎಲೆಕ್ಟ್ರಿಕಲ್ಸ್ ನಮ್ಮಲ್ಲಿ ಎಲ್ಲ ತರಹದ ವಿದ್ಯುತ್ ಉಪಕರಣಗಳು, ಸಿಸಿಟಿವಿ ಕ್ಯಾಮೆರಾ, ಯುಪಿಎಸ್ ಬ್ಯಾಟರಿಗಳು ದೊರೆಯುತ್ತವೆ. ಗುಣಮಟ್ಟದ ಉಪಕರಣಗಳಿಗಾಗಿ ಒಮ್ಮೆ ಭೇಟಿ ನೀಡಿ ನಿಮ್ಮ ಸೋನು ಎಲೆಕ್ಟ್ರಿಕಲ್ಸ್ಗೆ. ಸ್ಥಳ ಅಶೋಕ ಟಾಕೀಸ್ ಹಿಂಭಾಗ, ಎಸ್ಬಿಐ ಬ್ಯಾಂಕ್ ಹತ್ತಿರ, davanagere. ಈ ಕೆಳಗಿನ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.
ಎಸ್, ಬ್ರೇಕ್ ನಂತರ ಮತ್ತೆ ಸ್ವಾಗತ. ಸರ್ವಾಧಿಕಾರಿ ಕಾರ್ಯಕ್ರಮದ ಬಗ್ಗೆ ನಾನು ಎಕ್ಸ್ಪ್ಲೈನನ್ನು ಮಾಡ್ತಾ ಹೋಗ್ತೀನಿ. ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳು ಯಾವ ರೀತಿಯಾಗಿ ಅಲ್ಲಿ ವರ್ತನೆಯನ್ನು ಮಾಡ್ತಾ ಇದ್ದಾರೆ ಅಂತೇಳಿ. ಸೊ ರಾತ್ರಿ ನಮ್ಮ ಸಿಬ್ಬಂದಿ ಕೂಡ ಅಲ್ಲೋಗಿ ಸುದ್ದಿ ಮಾಡುವ ಸಂದರ್ಭದಲ್ಲಿ ಪೊಲೀಸ್ನವರಿಗೆ ಮಾಹಿತಿಯನ್ನು ಕೊಟ್ಟು ಪೊಲೀಸ್ ವೆಹಿಕಲನ್ನು ಕೂಡ ಕರೆಸ್ಕೊಂಡಿದ್ರು. ಆ ದೃಶ್ಯದಲ್ಲಿ ಒಂದು ಲೈಟ್ ಕಾಣ್ಬೋದು ನಿಮಗೆ, ನೋಡ್ತಾ ಇದ್ದಾರೆ. ಅಲ್ಲೊಂದು ಲೈಟು ಪೊಲೀಸ್ನವರ ವೆಹಿಕಲ್ ಮೇಲೆ ಏನು ಲೈಟ್ ಹಾಕಿರ್ತಾರೆ, ಆ ಲೈಟ್ ಬ್ಲಿಂಕ್ ಆಗ್ತಾ ಇರುತ್ತೆ. ಸೊ ಈ ರೀತಿಯಾಗಿ ಜಿಲ್ಲಾಧಿಕಾರಿಗಳು ತಮಗೆ ನಿದ್ರೆ ಬರೋದಿಲ್ಲ ಅಂತೇಳಿ ಆ ಇಡೀ ಸಂಚಾರ ವ್ಯವಸ್ಥೆಯನ್ನು ಬದಲಾಯಿಸೋ ಬದಲು ಒಂದು ಹೆಜ್ಜೆ ಮುಂದೆ ಹೋಗಿ ತಮ್ಮ ನಿವಾಸವನ್ನೇ ಬೇರೆ ಕಡೆಗೆ, ಸಾಕಷ್ಟು ಅಪಾರ್ಟ್ಮೆಂಟ್ಗಳಿದ್ದಾವೆ ಸಿಟಿ ಒಳಗಡೆ, ಒಳ್ಳೊಳ್ಳೆ ಬಿಲ್ಡಿಂಗ್ಗಳಿದ್ದಾವೆ, ನಿಶ್ಶಬ್ದವಾಗಿರುವಂತಹ ಏರಿಯಾ ಸಾಕಷ್ಟು ಕಡೆ ಸಿಟಿಯಲ್ಲಿ ಇದ್ದಾವೆ, ಅಲ್ಲಿಗೆ ತಮ್ಮ ನಿವಾಸವನ್ನೇ ಶಿಫ್ಟ್ ಮಾಡ್ಕೊಳ್ಬೋದು. ಆದರೆ ನಿವಾಸವನ್ನು ಶಿಫ್ಟ್ ಮಾಡಲಿಕ್ಕೆ ಆಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಇಡೀ ಆ ವ್ಯವಸ್ಥೆಯನ್ನೇ ಪೊಲೀಸರನ್ನ ಬಳಸ್ಕೊಂಡು ಇಡೀ ವ್ಯವಸ್ಥೆಯನ್ನೇ ಬದಲಾಯಿಸುವಂಥ ಒಂದು ಕೆಲಸವನ್ನು ಗಂಗಾಧರ ಸ್ವಾಮಿಯವರು ಮಾಡಿದ್ದಾರೆ. ಈ ಹಿಂದೆ ಅದೇ ರಸ್ತೆಯಲ್ಲಿ ಒಬ್ಬ ವ್ಯಕ್ತಿ, ಇವರು ಸೈಕಲ್ ತುಳ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಏಕಮುಖವಾಗಿ ಆ ಸಿಂಗಲ್ ರೋಡಲ್ಲಿ ಬಂದು ಇವರಿಗೆ ಅಡ್ಡ ಆಗಿದ್ದ ಅಂತೇಳಿ ಆ ವ್ಯಕ್ತಿಯ ಮೇಲೆ ಕ್ರಮವನ್ನು ಕೈಗೊಂಡಿದ್ರು. ದೂರನ್ನು ದಾಖಲಿಸುವ ಮೂಲಕ, ಅಂದರೆ ಮೀನ್ ಫೈನನ್ನು ಹಾಕಿಸುವ ಮೂಲಕ ಅವ್ರ ಮೇಲೆ ಕ್ರಮವನ್ನು ಕೈಗೊಂಡು ಅವ್ರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ರು, ಇವರು ಸೈಕಲ್ ತುಳ್ಕೊಂಡು ಹೋಗ್ತಾ ಇದ್ರು ಅಂತ. ಅದಾದ ನಂತರ ಈ ರಸ್ತೆಯಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದ್ದಾವೆ. ಸೊ ಅದೆಲ್ಲವನ್ನೂ ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಈಗ ನನ್ನ ಮತ್ತೊಬ್ಬ ಸಹೋದ್ಯೋಗಿ ಪ್ರವೀಣ್ ಬಾಡ ಜೊತೆಲಿದ್ದಾರೆ, ಫೋನಲ್ಲಿ ನೇರ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರವೀಣ್, ಈ ಒಂದು ಜಿಲ್ಲಾಧಿಕಾರಿಗಳ ಸರ್ವಾಧಿಕಾರ್ಯದ ಬಗ್ಗೆ ಏನು ಹೇಳ್ತೀರಾ ಪ್ರವೀಣ್?
ಆ, ಹೌದು ಯಶವಂತ್, ಏನು ಅಂದ್ರೆ ದಾವಣಗೆರೆಯ ರಿಂಗ್ ರಸ್ತೆ ಏನಿದೆ, ಆ ರಿಂಗ್ ರೋಡ್ ಇಂದ ಏನು ಕ್ಲಾಕ್ ಟವರ್ ಬರುತ್ತೆ, ಕ್ಲಾಕ್ ಟವರ್ ಇಂದ ಭೂತಪ್ಪ ದೇವಸ್ಥಾನ ಮಾರ್ಗವಾಗಿ ಜಿಲ್ಲಾಧಿಕಾರಿಗಳ ಒಂದು ನಿವಾಸ ಬರುತ್ತೆ. ಈಗ ಈ ಹಿಂದೆ ಇದ್ದಂತಹ ಸಾಕಷ್ಟು ಜಿಲ್ಲಾಧಿಕಾರಿಗಳು ಕೂಡ ಅದೇ ನಿವಾಸದಲ್ಲಿ ವಾಸವಾಗಿದ್ರು. ಸೊ ಈಗ ಪ್ರಸ್ತುತ ಇರುವಂತಹ ಗಂಗಾಧರ ಸ್ವಾಮಿ ಕೂಡ ಅದೇ ಒಂದು ನಿವಾಸದಲ್ಲಿ ವಾಸವಾಗಿದ್ದಾರೆ. ಆದ್ರೆ ಈಗ ಏನಪ್ಪಾ ಅಂದ್ರೆ ಅಲ್ಲಿ ರಾತ್ರಿ ಹನ್ನೊಂದು ಗಂಟೆಯಿಂದ ಬೆಳಗಿನ ಜಾವ ಐದು ಗಂಟೆ ತನಕ ಏನು ಜಿಲ್ಲಾಧಿಕಾರಿಗಳ ಮನೆ ಏನ್ ಬರ್ತಾನೆ, ಕ್ಲಾಕ್ ಟವರ್ ಸರ್ಕಲ್ ಬರುತ್ತಲ್ಲ, ಆ ಸರ್ಕಲ್ ಇಂದ ಭೂತಪ್ಪ ದೇವಸ್ಥಾನ ತನಕ ಹೆವಿ ವಾಹನಗಳು ಅಂದ್ರೆ ಭಾರಿ ವಾಹನಗಳು ನಿಷಿದ್ಧ ಮಾಡಿದ್ದಾರೆ. ಅಂದ್ರೆ ಯಾಕೆ ಸಾಕಷ್ಟು ಶಬ್ದ ಆಗುತ್ತೆ, ಹಾರನ್ ಆಗುತ್ತೆ, ಇದರಿಂದ ಸಮಸ್ಯೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಹೆವಿ ವೆಹಿಕಲ್ ನ ಬ್ಯಾನ್ ಮಾಡಿರುವಂತದ್ದು. ಪ್ರಮುಖವಾಗಿ ಹೇಳ್ಬೇಕು ಅಂದ್ರೆ ಇದುವರೆಗೂ ಇಷ್ಟೆಲ್ಲ ಜಿಲ್ಲಾಧಿಕಾರಿಗಳಿದ್ರು ಸಹ ಎಂದೂ ಕೂಡ ಯಾವುದೇ ವಾಹನಗಳಿಗೆ ಅಂದ್ರೆ ಭಾರಿ ವಾಹನಗಳಿಗೆ ನಿಷೇಧ ಹೇರಿರಲಿಲ್ಲ. ಆದ್ರೆ ಇದೀಗ ಈ ಗಂಗಾಧರ ಸ್ವಾಮಿ ಅವರು ಯಾಕೆ ಅನ್ನೋದು ಈಗ ಪ್ರಶ್ನೆ ಕಾಡ್ತಾ ಇರೋದು. ಅಂದ್ರೆ ಒಂದ್ ಕಡೆ ಅವರ ನಿದ್ರೆಗೆ ಸಮಸ್ಯೆ ಆಗ್ತಾ ಇದೆ ಅನ್ನೋ ಕಾರಣಕ್ಕೋಸ್ಕರ ಈಗ ಭಾರಿ ವಾಹನಗಳಿಗೆ ನಿಷೇಧ ಹಾಕಿರುವಂತದ್ದು. ಆ ಒಂದ್ ಒಂದ್ ವೇಳೆ ಆ ರಸ್ತೆಯಲ್ಲಿ ನಾವು ಭಾರಿ ವಾಹನಗಳ ನಿಷೇಧ ಮಾಡಿದ್ವಿ ಅನ್ನೋದಾದ್ರೆ ಒಂದ್ ಕಡೆ ಪೊಲೀಸ್ ಇಲಾಖೆಯಿಂದ ಒಂದು ಪ್ರಕಟಣೆ ಹೊರಡಿಸ್ಬೇಕು. ಪ್ರಕಟಣೆ ಹೊರಡಿಸಿದ ಮೇಲೆ ಸಾರ್ವಜನಿಕ ಅಭಿಪ್ರಾಯ ಸಂಗ್ರಹಿಸಬೇಕು. ಅಭಿಪ್ರಾಯ ಸಂಗ್ರಹಿಸಿದ ನಂತರ ಆ ಅಲ್ಲಿ ಆ ರಸ್ತೆಯಲ್ಲಿ ಭಾರಿ ವಾಹನಗಳ ನಿಷೇಧಕ್ಕೆ ಒಂದು ಕ್ರಮ ತೆಗೆದುಕೊಳ್ಬೇಕು. ಆದ್ರೆ ಏಕಾಏಕಿ ಈಗ ಕಳೆದ ಹದಿನೈದು ದಿನಗಳಿಂದ ಪೊಲೀಸರು ಯಾಕೆ ಈ ರೀತಿಯಾದಂತಹ ಒಂದು ಬ್ಯಾರಿಕೇಡ್ ವ್ಯವಸ್ಥೆಯಾಗಿ ಭಾರಿ ವಾಹನಗಳನ್ನು ನಿಷೇಧ ಮಾಡಿದ್ದಾರೆ ಅನ್ನೋಂಥ ಪ್ರಶ್ನೆ ಕಾಡ್ತಾ ಇರೋದು. ಅಂದ್ರೆ ಈ ಮಾರ್ಗವಾಗಿ ಸಾಕಷ್ಟು ವಾಹನಗಳು ಓಡಾಡ್ತಾವೆ. ಒಂದ್ ಕಡೆ ಶಾಮನೂರಿಂದ ಹಿಡಿದು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಬಂದು ಆ ಮುಖಾಂತರ ಪಿ ವಿ ರಸ್ತೆಯಿಂದ ಆ ಒಂದ್ ಕಡೆ ಆ harihara ಕ್ಕೆ ಹೋಗ್ಲಿಕ್ಕೂ ಅದೇ ಮಾರ್ಗ ಇರುತ್ತೆ. ಜೊತೆಗೆ ಈ ಕಡೆ ದಾವಣಗೆರೆಯಿಂದ ಚಿತ್ರದುರ್ಗ ಮಾರ್ಗ ಕೂಡ ಇದೇ ಮಾರ್ಗದಲ್ಲಿ ಹೋಗ್ಬೋದು. ಆದ್ರೆ ಅಲ್ಲಿ ಶಾಮನೂರು ರೋಡಿಂದ ಅಪ್ ಟು ಏನು ಸಂಗೊಳ್ಳಿ ರಾಯಣ್ಣ ವೃತ್ತ ಇದೆ, ಅಲ್ಲಿ ಅಲ್ಲಿವರೆಗೂ ಸಹ ವಾಹನಗಳು ಫಾಸ್ಟ್ ಆಗಿ ಇರ್ತವೆ. ಆದ್ರೆ ಪರ್ಟಿಕ್ಯುಲರ್ ಆಗಿ ಈ ಕ್ಲಾಕ್ ಟವರ್ ಇಂದ ಏನ್ ಭೂತಪ್ಪ ದೇವಸ್ಥಾನದವರೆಗೆ ಮಾತ್ರ ಭಾರಿ ವಾಹನಗಳಿಗೆ ನಿಷೇಧ ಮಾಡಿರುವಂತದ್ದು. ಜೊತೆಗೆ ಈಗಾಗಲೇ ಅಪಘಾತಗಳು ಆಗ್ತವೆ ಅಂತೇಳಿ ಪೊಲೀಸರು ಹೇಳುವಂತದ್ದು. ಅಪಘಾತ ಆಗ್ತವೆ ಅಂತ ಕಾರಣಕ್ಕೋಸ್ಕರ ಈಗಾಗಲೇ ಸ್ಪೀಡ್ ಬ್ರೇಕರ್ಗಳು ಹಾಕಿರುವಂತದ್ದು, ಅಂದ್ರೆ ಹಂಪ್ಸ್ಗಳನ್ನ ಹಾಕಿದ್ದಾರೆ. ಇದುವರೆಗೂ ಆ ರಸ್ತೆಯಲ್ಲಿ ಹಂಪ್ಸ್ ಇರ್ಲಿಲ್ಲ, ಇದೀಗ ಹಂಪ್ಸ್ಗಳನ್ನ ಹಾಕಿರುವಂತ ಹಿನ್ನೆಲೆಯಲ್ಲಿ ವಾಹನಗಳು ಕೂಡ ಕಡಿಮೆ ವೇಗದಲ್ಲೇ ಹೋಗ್ತವೆ. ಆದ್ರೆ ಇದೀಗ ರಾತ್ರಿ ಅವರಿಗೆ ನಿದ್ರೆಗೆ ಸಮಸ್ಯೆ ಆಗುತ್ತೆ ಅನ್ನೋಂತ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಒಂದು ಪೊಲೀಸ್ ವ್ಯವಸ್ಥೆನ ಅಂದ್ರೆ ಆ ಬ್ಯಾರಿಕೇಡ್ ಹಾಕಿ ಅಲ್ಲಿ ಏನ್ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡೋದು. ಅಂದ್ರೆ ಈ ಭಾಗ ಏನು ಕ್ಲಾಕ್ ಟವರ್ ಸರ್ಕಲ್ ಬರುತ್ತೆ ಆ ಸರ್ಕಲ್ ಇಂದ ಮತ್ತೆ ಏನು ಆ ಕಡೆ ಭೂತಪ್ಪ ದೇವಸ್ಥಾನ ಇದೆ ಆ ದೇವಸ್ಥಾನ ತನಕ ಎರಡು ಕಡೆನೂ ಸಹ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿರುವಂತದ್ದು. ಸೊ ಇದೆಲ್ಲ ಒಂದ್ ಕಡೆ ಆ ಜಿಲ್ಲಾಧಿಕಾರಿಗಳು ಎಲ್ಲ ಒಂದ್ ಕಡೆ ತಮ್ಮ ನಿದ್ದೆಗೆ ಸಮಸ್ಯೆ ಆಗುತ್ತೆ ಅನ್ನೋಂಥ ಕಾರಣಕ್ಕೋಸ್ಕರ ಈ ಭಾರಿ ವಾಹನಗಳನ್ನ ನಿಷೇಧ ಮಾಡಿರೋದು. ಒಂದ್ ಕಡೆ ಬಂದಂತಹ ಏನು ಭಾರಿ ವಾಹನಗಳು ಈಗ ಕ್ಲಾಕ್ ಟವರ್ ಇಂದ ಏನ್ ಸಪ್ತಗಿರಿ ಸ್ಕೂಲ್ ಇದೆ, ಆ ಸಪ್ತಗಿರಿ ಸ್ಕೂಲ್ ಇಂದ ಮತ್ತೆ ಭೂತಪ್ಪ ದೇವಸ್ಥಾನ ಕಡೆ ಒತ್ತಡನಾಗಿ ಹೋಗ್ಬೇಕಾದಂತ ಪರಿಸ್ಥಿತಿ ಇರುವಂತ. ಸೊ ಈಗ ಜಿಲ್ಲಾಧಿಕಾರಿಗಳು ಒಂದು ಸ್ಪಷ್ಟನೆ ನೀಡಬೇಕಾಗುತ್ತೆ. ಈಗಾಗಲೇ ಎಸ್ ಪಿ ಉಮಾ ಪ್ರಶಾಂತ್ ಅವರನ್ನು ಸಹ ನಾವು ಭೇಟಿ ಆಗ್ಲಿಕ್ಕೆ ಪ್ರಯತ್ನ ಪಟ್ಟು ಅವರವರ ಅನಿವಾರ್ಯ ಕಾರಣಗಳಿಂದ ಎಲ್ಲ ಹೊರಗಡೆ ಹೋಗ್ಬೇಕು ಅನ್ನೋಂಥ ಕಾರಣ ಹೇಳಿ ಹೋಗಿರುವಂತದ್ದು. ಇದಕ್ಕೆ ಈಗ ಪ್ರಮುಖವಾಗಿ ಈಗ ಪೊಲೀಸರು ಒಂದು ಸ್ಪಷ್ಟನೆ ನೀಡಬೇಕಾಗಿರುವಂತದ್ದು, ಅಂದ್ರೆ ಯಾವ ಉದ್ದೇಶಕ್ಕೋಸ್ಕರ ನಾವು ಅಲ್ಲಿ ಭಾರಿ ವಾಹನಗಳು ಅಲ್ಲಿದೆ ಏನು ನೂರು ನೂರೈವತ್ತು ಇನ್ನೂರು ಮೀಟರ್ ಬರುತ್ತೆ, ಆ ಇನ್ನೂರು ಮೀಟರ್ ಮಾತ್ರ ಭಾರಿ ವಾಹನಗಳಿಗೆ ಯಾಕೆ ನಿಷೇಧ ಹಾಕಿದ್ದಾರೆ ಅಂತ ಹೇಳಿ.
ಎಸ್ ಪ್ರವೀಣ್, ಈಗ ಏನಂದ್ರೆ ದಾವಣಗೆರೆಯ K S R C bus ನಿಲ್ದಾಣದಿಂದ ಕೆ ಎಸ್ ದಾವಣಗೆರೆಯ K S R C bus ನಿಲ್ದಾಣದಿಂದ ಜಿ ಎಂ ಐ ಟಿಯವರು ಕೂಡ ವೆಹಿಕಲ್ಗಳು ರಾತ್ರಿ ವೇಳೆ ತುಂಬ ಸ್ಪೀಡಾಗಿ ಹೋಗ್ತಾ ಇರ್ತವೆ. ಈ ಕಡೆ ಶಾಮನೂರು ಬೈಪಾಸಿಂದ ಕೂಡ ಸ್ಪೀಡಾಗಿ ಬರ್ತಾ ಇರ್ತವೆ. ಆದರೆ ಜಿಲ್ಲಾಧಿಕಾರಿಗಳ ನಿವಾಸದ ಮುಂದೆ ಕೇವಲ ಒಂದು ಆರುನೂರು ಏಳ್ನೂರು ಮೀಟರ್ ಮಾತ್ರ ಯಾಕೆ ಈ ರೀತಿಯಾದ ಒಂದು ವ್ಯವಸ್ಥೆ ಅಂತೇಳಿ?
ಹಾ ಹೌದು ಯಶವಂತ್, ಈಗ ರಾತ್ರಿ ಅಂದ್ರೆ ಸುಮಾರು ವಾಹನಗಳು, ಈಗ ನಾವು ಪಿ ಬಿ ರೋಡಲ್ಲೂ ನೋಡ್ಬೋದು, ಸಾಕಷ್ಟು ವಾಹನಗಳು ಫಾಸ್ಟ್ ಓಡಾಡ್ತವೆ. ಆದ್ರೆ ಎಲ್ಲೂ ಕೂಡ ಬ್ಯಾರಿಕೇಡ್ ವ್ಯವಸ್ಥೆ ಹಾಕಿಲ್ಲ, ಎಲ್ಲೂ ಕೂಡ ಹಂಪ್ಸ್ ಇಲ್ಲ. ಆದ್ರೆ ಈಗಾಗಲೇ ಜಿಲ್ಲಾಧಿಕಾರಿಗಳ ಮನೆ ಏನಿದೆ, ಆ ರಸ್ತೆ ಏನಿದೆ, ಆ ರಸ್ತೆಯಲ್ಲಿ ಸಾಕಷ್ಟು ಕಡೆ ಹಂಪ್ಸ್ ಹಾಕಿರುವಂತದ್ದು. ಈಗ ಪೊಲೀಸ್ನವರು ಹೇಳ್ತಾರೆ ಒಂದ್ ಕಡೆ ಅಪಘಾತ ಆಗ್ತದೆ, ಸೊ ಹಂಗಾಗಿ ನಾವು ಬ್ಯಾರಿಕೇಡ್ ಹಾಕಿದೀವಿ. ಬ್ಯಾರಿಕೇಡ್ ಹಾಕೋದು ಅಷ್ಟೇ ಅಲ್ಲ, ಬ್ಯಾರಿಕೇಡ್ ಅಂದ್ರೆ ಈಗ ಫುಲ್ ಹಾಕ್ಬೇಕಲ್ವಾ? ಈಗ ಈ ಭಾಗದಿಂದ ಹಿಡಿದು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ತನಕನೂ ಹಾಕ್ಬೇಕು. ಆದ್ರೆ ಕೇವಲ ನೂರೈವತ್ತರಿಂದ ಇನ್ನೂರು ಮುನ್ನೂರು ಮೀಟರ್ ಏನ್ ಬರುತ್ತೆ, ಆ ಮೀಟರ್ ಅದಿಷ್ಟಕ್ಕೆ ಯಾಕೆ ಬ್ಯಾರಿಕೇಡ್ ಹಾಕಿದ್ರು? ಅಲ್ಲಿ ಆ ಇಷ್ಟಕ್ಕೋಸ್ಕರ ಯಾಕೆ ಭಾರಿ ವಾಹನಗಳನ್ನ ನಿಷೇಧ ಮಾಡಿದ್ರು? ಸೊ ಇದೆಲ್ಲ ನೋಡ್ರಿ, ಎಲ್ಲೋ ಒಂದ್ ಕಡೆ ಜಿಲ್ಲಾಧಿಕಾರಿಗಳು ಅವರ ನಿದ್ದೆಗೆ ಸಮಸ್ಯೆ ಆಗುತ್ತೆ ಅನ್ನೋಂತ ಒಂದು ಕಾರಣಕ್ಕೋಸ್ಕರ ಇದೀಗ ಪೊಲೀಸರು ಅವರಿಗೆ ಏನು ಎಸ್ ಪಿ ಅವರು ಅವರಿಗೆ ಒಂದು ವಾಹನಗಳು ಅಂದ್ರೆ ಬ್ಯಾರಿಕೇಡ್ ಹಾಕಿ ಸಿಬ್ಬಂದಿಗಳನ್ನ ಯುದ್ಧ ಮಾಡಿರೋದು ಮೇಲ್ನೋಟ ಕಾಣ್ತಾ ಇರೋದು Yashwant.
Yes, thank you Praveen ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನನ್ನ ಸಹೋದ್ಯೋಗಿ ಪ್ರವೀಣ್ ಹೇಳ್ತಾ ಇದ್ರು ಅಲ್ಲಿ ಯಾವ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ ಜನಗಳಿಗೆ, ಯಾಕೆ ಪೊಲೀಸರು ಆ ರೀತಿಯಾಗಿ ಒಂದು ಬಂದೋಬಸ್ತನ್ನು ಕೊಡ್ತಾ ಇದ್ದಾರೆ, ಸಂಚಾರ ಪಥ ಬದಲಾವಣೆಯನ್ನು ಯಾಕೆ ಮಾಡ್ತಾ ಇದ್ದಾರೆ, ಸೊ ಎಲ್ಲವನ್ನು ಕೂಡ ನನ್ನ ಸಹೋದ್ಯೋಗಿ ಪ್ರವೀಣ್ ಹೇಳ್ತಾ ಇದ್ರು. ಎಸ್, ಈ ರಸ್ತೆಯಲ್ಲಿ ಗಂಗಾಧರ ಸ್ವಾಮಿಯವರು ಬೆಳಗಿನ ಜಾವ ಸೈಕ್ಲಿಂಗನ್ನು ಮಾಡ್ತಾರೆ. ಸೊ ಕಳೆದ ಸಲ ಕೂಡ ಅದೇ ರೀತಿಯಾಗಿತ್ತು. ಯಾರೊಬ್ಬ ಸೈಕಲಲ್ಲಿ ಇವ್ರು ಸೈಕಲ್ ಹೋಗ್ತಾ ಇದ್ರು, ಯಾರೊಬ್ಬ ಆಪೋಸಿಟ್ ಬಂದ ಅಂತೇಳಿ ಆತನ ಮೇಲೆ ಫೈನ್ ಎರಡು ಸಾವಿರ ರೂಪಾಯಿ ಫೈನನ್ನು ಹಾಕಿ ಆತನಿಗೆ ಒಂದು ವಾರ್ನಿಂಗನ್ನು ಕೊಟ್ಟು ಕಳಿಸಿದ್ರು ಪೊಲೀಸ್ನವರು. ಅದಾದ ನಂತರ ಜಿಲ್ಲಾಧಿಕಾರಿಗಳು ಹೆಲ್ಮೆಟ್ ಇಲ್ಲದೆ ಇದ್ದಂಥವ್ರನ್ನ, ನಂಬರ್ ಇಲ್ಲದೆ ಇದ್ದಂಥವ್ರನ್ನ ಅವರೇ ಬೀದಿಗಿಳಿದು ಒಂದು ಅವರ ವಿರುದ್ಧ ಕ್ರಮ ಕೈಗೊಳ್ಳುವಂಥ ಕೆಲಸವನ್ನು ಮಾಡ್ತಿದ್ರು. ವೆಲ್ ಗುಡ್, ನಾವು ಅದನ್ನು ಸುದ್ದಿ ಕೂಡ ಮಾಡಿದ್ವಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಅಂತ. ಆದರೆ ಇವರು ಸೈಕಲ್ ತುಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ಆ ವೇಕ್ ಆ ಒಂದು ರಸ್ತೆ ಏನಿದೆ ಕ್ಲಾಕ್ ಟವರಿಂದ ಹಿಡಿದು ಸಂಗೊಳ್ಳಿ ರಾಯಣ್ಣ ವೃತ್ತದವರೆಗೂ ಸಾಕಷ್ಟು ಪ್ರೈವೇಟ್ ವೆಹಿಕಲ್ಗಳು ರಾತ್ರಿ ವೇಳೆ ಅಲ್ಲಿ ಹಾಲ್ಟನ್ನು ಮಾಡ್ತಾ ಇದ್ವು. ಖಾಸಗಿ ಬಸ್ಗಳಿರ್ಬೋದು, ಟೂರ್ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ನ ವೆಹಿಕಲ್ಗಳಿರ್ಬೋದು, ಎಲ್ಲವೂ ಕೂಡ ಅಲ್ಲಿ ನೈಟ್ ಹಾಲ್ಟ್ ಮಾಡ್ತಾಯಿದ್ವು. ಮತ್ತು ಬೆಳಗ್ಗೆ ಯಾವುದೋ ಬಾಡಿಗೆ ಬಂದಾಗ ತೆಗೆದುಕೊಂಡು ಹೋಗುವಂಥ ವ್ಯವಸ್ಥೆ ಕಳೆದ ಅನೇಕ ವರ್ಷಗಳಿಂದ ನಡೆದುಕೊಂಡು ಬಂದಿರುವಂಥದ್ದು. ಕೇವಲ ಜಿಲ್ಲಾಧಿಕಾರಿಗಳು ಆ ರಸ್ತೆಯಲ್ಲಿ ಸೈಕ್ಲಿಂಗ್ ಮಾಡ್ತಾರೆ ಅಂತೇಳಿ ಕಳೆದ ಒಂದು ವಾರ ಹದಿನೈದು ದಿವಸ ಹಿಂದುಗಡೆ ಆ ಎಲ್ಲ ವೆಹಿಕಲ್ಗಳಿಗೆ ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಮನಸೋಇಚ್ಛೆ ಆರ್ ಟಿ ಒ ಅಧಿಕಾರಿಗಳು, ಪೊಲೀಸರು ಫೈನನ್ನು ಹಾಕಿ ಅಲ್ಲಿ ಸಂಪೂರ್ಣವಾಗಿ ವೆಹಿಕಲ್ಗಳನ್ನು ನಿಲ್ಲಿಸುವುದನ್ನು ನಿಷೇಧ ಮಾಡಿದ್ದಾರೆ. ಇಷ್ಟು ವರ್ಷ ಏನು ಮಾಡ್ತಾ ಇದ್ರು ಅಂತ ನಂದು ಒಂದು ಪ್ರಶ್ನೆ ಅಷ್ಟೇ, ಸಣ್ಣ ಪ್ರಶ್ನೆ ಇದು. ಯಾಕಂದರೆ ಇಷ್ಟು ವರ್ಷದಿಂದ ನಿಲ್ ನಿಲ್ಸ್ಕೊಂಡು ಬಂದಿದ್ದಾರೆ. ಈಗ ಜಿಲ್ಲಾಧಿಕಾರಿಗಳು ಹೇಳಿದ ಮೇಲೆ ಅಧಿಕಾರಿಗಳು ಎಚ್ಚೆತ್ಕೊಂಡ್ರ, ಅಥವಾ ಜಿಲ್ಲಾಧಿಕಾರಿಗಳಿಗೆ ಸಮಸ್ಯೆ ಆಗ್ತಿದೆ, ಅವ್ರ ಸೈಕಲ್ ತುಳಿ ಸಮಸ್ಯೆ ಆಗ್ತಿದೆ ಅಂತೇಳಿ ಅಲ್ಲಿದ್ದಂತಹ ಎಲ್ಲ ವೆಹಿಕಲ್ಗಳನ್ನು ಬೇರೆ ಕಡೆ ಶಿಫ್ಟ್ ಮಾಡಿಸ್ತಾ ಇದ್ದಾರಾ? ಅಲ್ಲಿಯ ಸಾರ್ವಜನಿಕರು, ವಿಶೇಷವಾಗಿ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಏನು ಇದ್ದಾವೆ ಅಥವಾ ಲಾರಿಗಳು, ಬಸ್ನ ಮಾಲೀಕರು, ಆ ಚಾಲಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ವಾಮಿ, ನಾವು ಟ್ಯಾಕ್ಸ್ ಕಟ್ತಾ ಇದ್ದೀವಿ, ನಮಗೆ ನಿಲ್ಲಿಸಲಿಕ್ಕೆ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಅಥವಾ ಪ್ರೈವೇಟ್ ಒಂದು ಜಾಗ ಇಲ್ಲ ನಮಗೆ ನಿಲ್ಲಿಸಲಿಕ್ಕೆ, ಆಗ ನಿಲ್ಲಿಸ್ತಾ ಇದ್ವಿ ಇಷ್ಟು ವರ್ಷದಿಂದ. ಅದು ಕಳೆದ ಅನೇಕ ವರ್ಷಗಳಿಂದ ಅದು ನಡೆದುಕೊಂಡು ಬಂದಂಥ ಪದ್ಧತಿ. ಅದು ಮೊದಲಿಂದ ನೀವು ನಿಲ್ಲಿಸಬೇಡಿ ಅಂದರೆ ನಾವು ನಿಲ್ಲಿಸ್ತಾ ಇರಲಿಲ್ಲ. ಆದರೆ ಈಗ ಇವರು ಸೈಕಲ್ ತುಳಿದುಕೊಂಡು ಹೋಗಬೇಕು ಅನ್ನೋ ಕಾರಣಕ್ಕೋಸ್ಕರ ಅಥವಾ ಇವ್ರಿಗೆ ಅಡ್ಡಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ವೆಹಿಕಲ್ಗಳನ್ನು ತೆಗೆಸ್ತಾ ಇದ್ದಾರೆ. ಬಹುಶಃ ಇಷ್ಟು ವರ್ಷ ಬಂದಂಥ ಯಾವ ಜಿಲ್ಲಾಧಿಕಾರಿಗಳು ಈ ಸಣ್ಣ ಸೂಕ್ಷ್ಮತೆಯನ್ನು ಯಾರು ಗಮನಿಸಿರಲಿಲ್ಲ ಅನಿಸುತ್ತೆ, ಅಥವಾ ಅವ್ರಿಗೆ ತೊಂದರೆ ಆಗುತ್ತೆ ಅಂತೇಳಿ. ಜಿಲ್ಲೆಯಲ್ಲಿ ಈ ರೀತಿಯ ಸಮಸ್ಯೆಗಳು ಸಾಕಷ್ಟಿದ್ದಾವೆ. ಸಾಕಷ್ಟು ಕಡೆ ಇವತ್ತರೆಗೂ ಸೈನ್ ಬೋರ್ಡ್ಗಳಿಲ್ಲ, ಎಲ್ಲೆಲ್ಲಿ ಏನೇನು ಮಾಡ್ತಿದ್ದಾರೆ ಅಂತೇಳಿ ಎಲ್ಲೂ ಕೂಡ ನಿಯಮ ಪಾಲನೆ ಮಾಡುವಂಥ ಸೂಚನೆ ಬೋರ್ಡ್ಗಳು ಕೂಡ ಇಲ್ಲ ಸಾಕಷ್ಟು ಕಡೆ. ಅದ್ರ ಪ ಅದ್ರ ಅದರ ಬಗ್ಗೆ ಜಿಲ್ಲಾಧಿಕಾರಿಗಳು ಗಮನವನ್ನು ಹರಿಸ್ಬೇಕು. ಅದನ್ನು ಬಿಟ್ಟು ತಮ್ಮ ಮನೆಯ ಮುಂದ್ಗಡೆ ಈ ರೀತಿಯಾಗಿ ಪೊಲೀಸರನ್ನು ಹಾಕ್ಕೊಂಡು, ಎಸ್ ನಾಳೆ ಇನ್ನೊಬ್ರು ಯಾರೋ ಕೇಳ್ತಾರೆ, ನನ್ನ ಮನೆಯ ಮುಂದ್ಗಡೆ ಈ ರೀತಿ ಸೌಂಡ್ ಆಗುತ್ತೆ ಅಥವಾ ಇನ್ನೊಂದೇನಾಗುತ್ತೆ ಅಲ್ಲಿ ಕೊಡಿ ಅಂತ. ಪೊಲೀಸ್ನವರು ನಿಮ್ಮ ಮನೆಯ ನಿಮ್ಮ ನಿದ್ರೆಯ ಭಂಗ ಆಗುತ್ತೆ ಅಂತೇಳಿ ರಾತ್ರಿ ಕೆಲಸ ಮಾಡಬೇಕು ಅಥವಾ ಸಾರ್ವಜನಿಕರಿಗೆ ಕೆಲಸ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಎಸ್, ಈ ಬಗ್ಗೆ ಮಾತಾಡಲಿಕ್ಕೆ ಅಲ್ಲಿ ಒಬ್ಬ ಸಾರ್ವಜನಿಕರು ಕೂಡ ನನ್ನ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ ಸರ್. ಸರ್, ನಾನು ಧ್ವನಿ ಕೇಳ್ತಿದ್ಯಾ ನಿಮಗೆ? ಎಸ್, ಅಲ್ಲಿಯ ಸಾರ್ವಜನಿಕರೊಬ್ಬರು ಮಾತಾಡಲಿಕ್ಕೆ ನಮ್ಮ ಜೊತೆ ರೆಡಿಯಾಗಿದ್ದಾರೆ. ಅವರು ಕೂಡ ಅಲ್ಲಿಯ ಸಮಸ್ಯೆಯನ್ನು ಹೇಳ್ತಾ ಹೋಗ್ತಾರೆ, ಯಾವ ರೀತಿ ಸಮಸ್ಯೆ ಆಗ್ತಿದೆ ಏನಾಗ್ತಿದೆ ಅಂತ ಕೂಡ ಅವರು ಕೂಡ ಹೇಳ್ತಾ ಹೋಗ್ತಾರೆ. ಯಾಕಂದರೆ ಇದು ನಾವು ಯಾಕೆ ಈ ಸುದ್ದಿಯನ್ನು ಕೈಗೆತ್ಕೊಂಡ್ವಿ ಅಂದರೆ ಒಂದು ನಿಜವಾದ ಪತ್ರಿಕೋದ್ಯಮನ ಮಾಡಬೇಕು ಅಂತೇಳಿ. ಸರ್ ನಮಸ್ತೆ, ನನ್ನ ಧ್ವನಿ ಕೇಳ್ತಾ ಇದೆಯಾ ನಿಮಗೆ? ಸರ್ ನಮಸ್ಕಾರ, ನನ್ನ ಧ್ವನಿ ಕೇಳ್ತಿದ್ಯಾ ನಿಮಗೆ? ಬಹುಶಃ ನನ್ನ ಧ್ವನಿ ಅವ್ರಿಗೆ ಕೇಳಿಸ್ತಾ ಇಲ್ಲ ಅನ್ಸುತ್ತೆ. ಎಸ್, ನಾನು ಹೇಳ್ತಾ ಇದ್ದೆ ಅಲ್ಲಿ ಜಿಲ್ಲಾಧಿಕಾರಿಗಳು ಈ ರೀತಿಯಾದ ಒಂದು ಆಡಳಿತವನ್ನು ಮಾಡಿದ್ರೆ ನಿಜಕ್ಕೂ ಜನಕ್ಕೆ ಅವ್ರ ಮೇಲೆ ಗೌರವ ಕಡಿಮೆ ಆಗುತ್ತೆ. ನಿಮಗೆ ಆ ರೀತಿ ನಿದ್ರೆ ಸಮಸ್ಯೆ ಇದ್ದರೆ, ಅಲ್ಲಿ ನಿದ್ರೆ ಬರ್ತಾ ಇದ್ರೆ ಬರ್ತಾ ಇಲ್ಲ ಅಂತಂದ್ರೆ ನೀವು ಬೇರೆ ಕಡೆ ಮನೆ ಶಿಫ್ಟ್ ಮಾಡಿ ಸ್ವಾಮಿ. ಪಥ ಬದಲಾವಣೆ ಯಾಕೆ ಮಾಡ್ತೀರಿ? ಸಾಕಷ್ಟು ಕಡೆ ಸಮಸ್ಯೆಗಳಿದೆ, ಆ ಎಲ್ಲ ಸಮಸ್ಯೆಗಳು ನಾಳೆ ಬರ್ತಾರೆ, ಜನ ಬರ್ತಾರೆ, ಸರ್ ನಮ್ಮನೆ ಮುಂದೆ ಆ ಸಮಸ್ಯೆ ಆಗ್ತಿದೆ, ನಮ್ಮನೆ ಮುಂದೆ ಈ ಸಮಸ್ಯೆ ಆಗ್ತಿದೆ. ಕೆಲವು ಕಡೆ ಬಾರ್ಗಳಿದ್ದಾವೆ, ಬಾರ್ಗಳ ಮುಂದೆ ಒಂಬತ್ತು ಗಂಟೆ ಮೇಲೆ ಹೆಣ್ಮಕ್ಳು ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಅವ್ರ ಬಗ್ಗೆ ನೀವು ಕ್ರಮ ಕೈಗೊಳ್ಬೋದಲ್ವಾ? ಕೇವಲ ನಿಮ್ಮದನ್ನು ನೀವು ಸ್ವಾರ್ಥವಾಗಿ ಯೋಚನೆ ಮಾಡ್ತಾ ಕೂತ್ರೆ ಬೇರೆಯವ್ರ ಬಗ್ಗೆ ಯಾರು ಯೋಚನೆ ಮಾಡ್ತಾರೆ? ಎಸ್, ಅಲ್ಲಿ ಸ್ಥಳೀಯರು ಮತ್ತೆ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್, ನನ್ನ ಧ್ವನಿ ಕೇಳ್ತಿದ್ಯಾ ನಿಮಗೆ? ಇಲ್ಲ, ಬಹುಶಃ ನನ್ನ ಧ್ವನಿ ಕೇಳ್ತಾ ಇಲ್ಲ ಅನ್ಸುತ್ತೆ ಅವರಿಗೆ. ಅಲ್ಲಿಯ ಜನ ಟೂರ್ ಆ್ಯಂಡ್ ಟ್ರಾವೆಲ್ ಟ್ರಾವೆಲ್ಸ್ನವರು ಅಥವಾ ಅಲ್ಲಿಯ ಖಾಸಗಿ ವೆಹಿಕಲ್ನವರು ಅಲ್ಲಿ ವೆಹಿಕಲನ್ನು ನಿಲ್ಲಿಸ್ಕೊಳ್ತಾ ಇದ್ರು. ಬೇರೆ ಎಲ್ಲೋ ನಿಲ್ಲಿಸ್ಬಂದು ಅಲ್ಲಿ ವಾಸವನ್ನು ಮಾಡ್ಲಿಕ್ಕೆ ಆಗಲ್ಲ ಅಂತೇಳಿ ಅವರನ್ನೆಲ್ಲ ಕೂಡ ಎತ್ತಂಗಡಿಯನ್ನು ಮಾಡಿಸಿದ್ದಾರೆ. ಅದ್ರ ಬಗ್ಗೆ ಕೂಡ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು. ಜಿಲ್ಲಾಧಿಕಾರಿಗಳು ನಮ್ಮ ಎಲ್ಲ ವೆಹಿಕಲ್ಗಳನ್ನು ತೆಗೆಸಿದ್ದಾರೆ, ಫೈನನ್ನು ಹಾಕ್ಸಿದ್ದಾರೆ ಅಂತೇಳಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು. ಎಸ್, ಇದಕ್ಕೆ ಎಸ್ ಪಿ ಅವರು ಉತ್ತರವನ್ನು ಕೊಡಬೇಕಾಗತ್ತೆ, ಜಿಲ್ಲಾಧಿಕಾರಿ ಕೂಡ ಉತ್ತ ಜಿಲ್ಲಾಧಿಕಾರಿಗಳು ಕೂಡ ಉತ್ತರವನ್ನು ಕೊಡಬೇಕಾಗತ್ತೆ. ಯಾಕೆ ಈ ರೀತಿಯಾಗಿ ಕೇವಲ ಒಂದು ಆರುನೂರು ಏಳ್ನೂರು ಮೀಟರ್ ಮಾತ್ರ ಸಂಚಾರವನ್ನು ಪಥ ಬದಲಾವಣೆಯನ್ನು ಮಾಡಿದ್ದೀರಿ, ಪೊಲೀಸರನ್ನು ಅಲ್ಲಿಗೆ ನಿಯೋಜನೆಯನ್ನು ಮಾಡಿ ಯಾಕೆ ಬೃಹತ್ ಗಾತ್ರದ ವಾಹನಗಳನ್ನು ಸಂಚಾರವನ್ನು ನಿಷಿದ್ಧ ಮಾಡಿದ್ದೀರಿ ಅಂತೇಳಿ ಎಸ್ ಪಿ ಅವರು ಕೂಡ ಇದಕ್ಕೆ ಪ್ರತಿಕ್ರಿಯೆಯನ್ನು ಕೊಡಬೇಕಾಗತ್ತೆ. ನನ್ನ ಸಹೋದ್ಯೋಗಿಗಳು ಎಸ್ ಪಿ ಕಚೇರಿಗೆ ಭೇಟಿ ಕೊಟ್ಟವರ ಒಂದು ಪ್ರತಿಕ್ರಿಯೆ ತೆಗೆದುಕೊಳ್ಳಲಿಕ್ಕೆ ಪ್ರಯತ್ನವನ್ನು ಪಟ್ಟರು. ಆದರೆ ಎಸ್ ಪಿ ಅವರು ಯಾವುದೊಂದು ಕಾರ್ಯನಿಮಿತ್ತ, ಅನ್ಯ ಕಾರ್ಯನಿಮಿತ್ತ ತುರ್ತಾಗಿ ಹೋಗಬೇಕಾಗಿದ್ದರಿಂದ ನಾನು ಮತ್ತೆ ಅದಕ್ಕೆ ಪ್ರತಿಕ್ರಿಯೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಎಸ್ ಪಿ ಅವರು ಯಾವ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ಜಿಲ್ಲಾಧಿಕಾರಿಗಳು ಈ ಒಂದು ನಿರ್ಧಾರದಿಂದ ಹಿಂದೆ ಸರಿತಾರ ಅಥವಾ ಇದನ್ನು ಲೀಗಲೈಸ್ ಮಾಡಿಕೊಂಡು, ಲೀಗಲೈಸ್ ಇನ್ the sense ಯಾವುದೇ ಒಂದು ಪಥ ಬದಲಾವಣೆ ಆಯಿತು ಅಂದರೆ ಅಥವಾ ಮಾರ್ಗ ಬದಲಾವಣೆ ಆಯಿತು ಅಂತಂದರೆ ಒಂದು ನೋಟಿಫಿಕೇಷನನ್ನು ಕೊಡಬೇಕು, ಸಾರ್ವಜನಿಕ ಪ್ರಕಟಣೆಯನ್ನು ಕೊಡಬೇಕು. ರಾತ್ರಿ ವೇಳೆ ಇಂಥ ಕಡೆಯಿಂದ ಇಂಥ ಕಡೆ ಸಂಚಾರವನ್ನು ನಿಷಿದ್ಧ ಮಾಡಿದ್ದೀವಿ ಅಥವಾ ಬೃಹತ್ ಗಾತ್ರದ ವಾಹನಗಳು ಹೋಗುವಂತಿಲ್ಲ, ಈ ರೀತಿಯಾಗಿ ಒಂದಷ್ಟು ಪ್ರೊಸೀಜರನ್ನು ಫಾಲೋ ಮಾಡಬೇಕು. ರೋಡ್ ಸೇಫ್ಟಿಯಲ್ಲೂ ಕೂಡ ರೋಡ್ ರೋಡ್ ಸೇಫ್ಟಿ ಮೀಟಿಂಗಲ್ಲೂ ಕೂಡ ಅದ್ರ ಬಗ್ಗೆ ಚರ್ಚೆ ಆಗಬೇಕು. ಆದರೆ ಇದು ಯಾವುದೂ ಕೂಡ ಆಗಿಲ್ಲ. ರೋಡ್ ಸೇಫ್ಟಿ ಮೀಟಿಂಗಲ್ಲಿ ಚರ್ಚೆ ಆಗಿಲ್ಲ, ಯಾವ ನೋಟಿಫಿಕೇಷನ್ ಆಗಿಲ್ಲ, ಯಾವ ಪತ್ರಿಕಾ ಪ್ರಕಟಣೆಯನ್ನು ಕೊಟ್ಟಿಲ್ಲ, ಏನೂ ಮಾಡದೆ ಜಿಲ್ಲಾಧಿಕಾರಿಗಳು ಏಕ ನಿರ್ಣಯ ಏಕವ್ಯಕ್ತಿ ನಿರ್ಣಯವನ್ನು ತೆಗೆದುಕೊಂಡು ಈ ರೀತಿಯಾಗಿ ಒಂದು ವ್ಯವಸ್ಥೆಯನ್ನು ತಮ್ಮ ಸುಪರ್ದಿಗೆ ತೆಗೆದುಕೊಳ್ಳುವಂಥ ಕೆಲಸವನ್ನು ಸರ್ವಾಧಿಕಾರ ಆಡಳಿತದ ಧೋರಣೆಯನ್ನು ಜಿಲ್ಲಾಧಿಕಾರಿಗಳು ತೋರಿಸಿದ್ದಾರೆ. ಎಸ್, ಇನ್ನಾದ್ರೂ ಈ ಒಂದು ಈ ವ್ಯವಸ್ಥೆ ಸರ್ವಾಧಿಕಾರಿ ಧೋರಣೆ ಕಳಚುತ್ತಾ ಎಸ್ ಪಿ ಅವರ ಒಂದು ಕೊಟ್ಟಿರ್ತಕ್ಕಂಥ ಸೆಕ್ಯೂರಿಟಿಯನ್ನು ಜೊತೆಗೆ ಆ ಒಂದು ಬ್ಯಾರಿಕೇಡ್ ಹಾಕಿ ಬಂದೋಬಸ್ತನ್ನು ಕೊಡ್ತಿದ್ದಾರೆ, ಅದನ್ನು ವಾಪಸ್ ತೆಗೆದುಕೊಳ್ತಾರೆ, ಅದೆಲ್ಲವನ್ನೂ ಕೂಡ ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತೊಂದು ಫೋಕಸ್ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಎಲ್ಲರಿಗೂ ನೋಡ್ತಾರೆ one Kannada news.
One Kannada news, ಇದು ಧಮನಿತರ ಧ್ವನಿ.